ಕನ್ನಡಿಗರ ಉದ್ಯೋಗಕ್ಕಾಗಿ ಸಿಡಿದೆದ್ದ ಕರ್ನಾಟಕ ರಕ್ಷಣಾ ವೇದಿಕೆ. ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಧರಣಿಯನ್ನ ಮಾಡಲಾಗತ್ತೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕನ್ನಡಿಗರ ಉದ್ಯೋಗಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸಿಡಿದೆದ್ದಿರುವಂತದ್ದು. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆಯನ್ನ ಮಾಡಲಿಕ್ಕೆ ತೀರ್ಮಾನಿಸಲಾಗಿದೆ. ಕರವೇ ಅಧ್ಯಕ್ಷ ನಾರಾಯಣಗೌಡ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನ ಹಮ್ಮಿಕೊಳ್ಳಲಾಗಿದೆ. ಸರೋಜಿನಿ ಮಹಿಷಿ ವರದಿ ಅನುಷ್ಠಾನಕ್ಕೆ ಆಗ್ರಹಿಸಿ ಕರವೇ ಧರಣಿ ಕೂರ್ತಾ ಇದೆ. ಕನ್ನಡಿಗರಿಗೆ ಉದ್ಯೋಗದ ಮೀಸಲಾತಿ ನೀಡುವಂತೆ ಇದೇ ಸಂದರ್ಭದಲ್ಲಿ ಪಟ್ಟು ಹಿಡಿಯಲಾಗಿದೆ. ಕರವೇ ಪ್ರತಿಭಟನೆಗೆ ಸ್ಯಾಂಡಲ್ವುಡ್ ನಟ ನಟಿಯರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಸ್ಯಾಂಡಲ್ವುಡ್ನ ನಟ ಪ್ರೇಮ್, ನಟಿ ಪೂಜಾ ಗಾಂಧಿ ಕೂಡ ಬೆಂಬಲಕ್ಕೆ ನಿಂತಿದ್ದಾರೆ. ಕೇಳ್ತಾ ಇರೋದ್ರಲ್ಲಿ ತಪ್ಪೇನಿದೆ, ಸರಿ ಅಲ್ವಾ? ಆ ನಿಟ್ಟಿನಲ್ಲಿ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಇದಕ್ಕೆ ಅನೇಕ ಸ್ಯಾಂಡಲ್ವುಡ್ನ ನಾಯಕ ನಾಯಕಿಯರು ಕೂಡ ಸಾಥ್ ನೀಡ್ತಾ ಇದ್ದಾರೆ. ನೋಡಿ, ಅನೇಕ ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ ಅವರು. ಬಲಿಷ್ಠ ಕಾನೂನು ರೂಪಿಸಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಯನ್ನ ನೀಡಬೇಕು ಅನ್ನೋದು, ಅದರ ಜೊತೆಗೆ ಖಾಸಗಿ ಸಂಸ್ಥೆಗಳ ಸಿ ಮತ್ತು ಡಿ ದರ್ಜೆಯ ಹುದ್ದೆ ನೂರು ಪರ್ಸೆಂಟ್ ಕನ್ನಡಿಗರಿಗೆ ಮೀಸಲಿಡಬೇಕು ಅಂತ ಕೂಡ ಕೇಳ್ಕೊಳ್ತಾ ಇದ್ದಾರೆ. ಖಾಸಗಿ ಸಂಸ್ಥೆಗಳ ಇತರೆ ಹುದ್ದೆಯಲ್ಲಿ ಎಂಬತ್ತು ಪರ್ಸೆಂಟ್ ಕನ್ನಡಿಗರಿಗೆ ಮೀಸಲಿಡಬೇಕು ಅಂತ ಕೂಡ ಆಗ್ರಹಿಸ್ತಾ ಇದ್ದಾರೆ. ಹದಿನೈದು ವರ್ಷ ರಾಜ್ಯದಲ್ಲಿ ಇದ್ದವರಿಗೆ ಪರೀಕ್ಷೆಯನ್ನ ನಡೆಸಿ ಕನ್ನಡಿಗರು ಅಂತ ಪರಿಗಣಿಸಬೇಕು. ಸುಮ್ ಸುಮ್ನೆ ಇಲ್ಲಿದ್ದವರೆಲ್ಲ ಕನ್ನಡಿಗರು ಅಂತ ಹೇಳ್ಕೊಂಡು ಅವರು ಯಾವುದೋ ಲಾಭ ಪಡ್ಕೊಳ್ಳೋದಲ್ಲ. ಕನ್ನಡದ ಬಗ್ಗೆ ಅವ್ರಿಗೆ ಎಷ್ಟು ಗೊತ್ತಿದೆ, ಅವರ ಅರಿವೇನಿದೆ, ಅದೆಲ್ಲವನ್ನ ತಿಳ್ಕೋಬೇಕು ಅಂತ. ನಿಯಮ ಪಾಲಿಸದ ಸಂಸ್ಥೆಗಳ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು. ಯಾರೆಲ್ಲ ನಿಯಮ ಪಾಲಿಸಲ್ವೋ, ಗಾಂಚಾಲಿ ಮಾಡ್ತಾರೋ ಅವ್ರ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು. ನಿಯಮ ಉಲ್ಲಂಘಿಸಿದ್ರೆ ಭೂಮಿ ಸವಲತ್ತು ವಾಪಸ್ ಪಡೆದು ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಕಬೇಕು. ಕೆಲವೊಂದಷ್ಟು ಕಂಪನಿಗಳು ಇಲ್ಲಿ ಜಾಂಡ ಹೂಳೋಕ್ಕಿಂತ ಮುಂಚೆ ಎಲ್ಲದಕ್ಕೂ ರೈಟ್ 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 ಅಂತಾರೆ. ಆಮೇಲೆ ನಮಗೆ ಕನ್ನಡ ಬರಲ್ಲ, ಕನ್ನಡ ಮಾತಾಡಕ್ ಬರಲ್ಲ, ಕನ್ನಡದವ್ರನ್ನ ಕೆಲ್ಸಕ್ಕೆ ತಗೊಳಲ್ಲ ಅಂತೆಲ್ಲ ಹೇಳ್ತಾರೆ. ಅವರಿಗೆ ಇಲ್ಲಿ ಒಂದು ಕಂಪನಿಯನ್ನ ನಡೆಸೋದಕ್ಕೆ ಭೂಮಿ ಬೇಕು, ನೀರು ಬೇಕು, ಎಲ್ಲಾನು ಬೇಕು. ಆದ್ರೆ ಇಲ್ಲಿರೋರಿಗೆ ಅವಕಾಶ ಕೊಡಲ್ಲ. ಸೊ ಆ ರೀತಿಯಾಗಿ ನಿಯಮ ಉಲ್ಲಂಘಿಸಿದ್ರೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಕ್ಬೇಕು ಮತ್ತೆ ಎಲ್ಲ ಸವಲತ್ತು, ಭೂಮಿ ಇದೆಲ್ಲವನ್ನ ವಾಪಸ್ ಪಡ್ಕೋಬೇಕು. ರಾಜ್ಯ ಸರ್ಕಾರಿ ಸಂಸ್ಥೆ ಮತ್ತು ಸಾರ್ವಜನಿಕ ವಲಯದಲ್ಲಿ ನೂರು ಪರ್ಸೆಂಟ್ ಕನ್ನಡಿಗರಿಗೆ ಮೀಸಲಾತಿ ಇಡಬೇಕು. ಕೇಂದ್ರ ಸರ್ಕಾರದ ಇಲಾಖೆಗಳಲ್ಲಿ ಗ್ರೂಪ್ ಸಿ ಹಾಗೂ ಡಿ ನೂರು ಪರ್ಸೆಂಟ್ ಕನ್ನಡಿಗರಿಗೆ ಮೀಸಲಿಡಬೇಕು. ಕೇಂದ್ರ ಸರ್ಕಾರದ ಇಲಾಖೆಗಳಲ್ಲಿ ಗ್ರೂಪ್ ಸಿ ಮತ್ತು ಡಿ ಹೊರತಾದ ಉದ್ಯೋಗದಲ್ಲಿ ತೊಂಬತ್ತು ಪರ್ಸೆಂಟ್ ಮೀಸಲಾತಿ ಇಡಬೇಕು. ಕನ್ನಡಿಗರಿಗೆ ಮೀಸಲಾತಿ ಕಲ್ಪಿಸೋಕೆ ವಿಫಲ ಆಗುವವರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತ ಒಂದು ಕಾನೂನನ್ನ ತರಬೇಕು. ರಾಜ್ಯ ಸರ್ಕಾರ ರೂಪಿಸುವ ಕಾನೂನು ಜಾರಿ ಮಾಡೋಕೆ ಕನ್ನಡ ಪ್ರಾಧಿಕಾರಕ್ಕೆ ಅಧಿಕಾರ ಕೊಡಬೇಕು. ನೋಡಿ, ಕನ್ನಡ ಪ್ರಾಧಿಕಾರ ಅಂತ ಒಂದಿದೆ, ತುಂಬಾ ಜನಕ್ಕೆ ಇದು ಇದೆಯಾ ಅಲ್ವಾ ಅನ್ನೋದೇ ಗೊತ್ತಿಲ್ಲ. ಮತ್ತು ಅದರ ಕಾರ್ಯವ್ಯಾಪ್ತಿ ತೀರಾ ಕಮ್ಮಿ ಇದೆ ಕನ್ನಡ ಪ್ರಾಧಿಕಾರದ ಕಾರ್ಯವ್ಯಾಪ್ತಿ. ಸೊ ಆ ಕಾರ್ಯವ್ಯಾಪ್ತಿ ವಿಸ್ತರಿಸಬೇಕು ಅಥವಾ ಅದಕ್ಕೊಂದು ಮಾನ್ಯತೆ ಸಿಗಬೇಕು ಅಂತ ಅಂದ್ರೆ, ಸೀರಿಯಸ್ ಆಗಿ ನಾವು ತಗೋಬೇಕು ಅಂತ ಅಂದ್ರೆ, ಈ ರಾಜ್ಯ ಸರ್ಕಾರ ರೂಪಿಸುತ್ತಲ್ಲ ಕಾನೂನುಗಳನ್ನ, ಆ ಕಾನೂನು ಜಾರಿ ಮಾಡುವಂತ ಅಧಿಕಾರ ಏನಿದೆ ಅದನ್ನ ಕನ್ನಡ ಪ್ರಾಧಿಕಾರಕ್ಕೆ ನೀಡಬೇಕು ಅಂತ. ತಪ್ಪಂತೂ ಏನೂ ಇಲ್ಲ ಅಲ್ಲ. ಕನ್ನಡಿಗರಿಗೆ ಉದ್ಯೋಗ ಇಲ್ಲ, ಕನ್ನಡಿಗರಿಗೆ ಕಡೆಗಣಿಸಲಾಗ್ತಾ ಇದೆ, ಕನ್ನಡ ಪ್ರಾಧಿಕಾರ ಅಂತ ಇದ್ರೆ ಅದನ್ನ ನಿರ್ಲಕ್ಷ್ಯ ಮಾಡ್ಲಾಗ್ತಾ ಇದೆ, ಯಾವುದೇ ಅಧಿಕಾರ ಇಲ್ಲ, ಸುಮ್ಮನೆ ಒಂದು ಗೊಂಬೆ ಮಾಡಿ ಕೂರಿಸ್ದಂಗಿದೆ ಕೆಲವೊಂದಷ್ಟು ಕನ್ನಡಕ್ಕೆ ಅಂತ ಇರುವಂತ ಒಂದಷ್ಟು ಪ್ರಾಧಿಕಾರ ಆಗಿರ್ಬೋದು, ಅಂಗಸಂಸ್ಥೆಗಳಾಗಿರ್ಬೋದು. ಸೊ ಇದನ್ನೆಲ್ಲ ಸರಿ ಮಾಡ್ಬೇಕು, ಇಲ್ಲ ಅಂತಂದ್ರೆ ಕಷ್ಟ ಆಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಈ ಎಲ್ಲಾ ಬೇಡಿಕೆಗಳನ್ನ ಇಟ್ಕೊಂಡು ಅವರು ಹೋರಾಟವನ್ನ ಮಾಡ್ತಾ ಇದ್ದಾರೆ.
ನಾರಾಯಣಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಇದೇ ಒಂದನೇ ತಾರೀಕು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸಾರ್ವಜನಿಕ ವಲಯದಲ್ಲಾಗಲಿ ಅಥವಾ ಖಾಸಗಿ ವಲಯದಲ್ಲಾಗಲಿ ಉದ್ಯೋಗ ಸಿಗಬೇಕು ಅನ್ನೋ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಸಾಧ್ಯ ಆದಷ್ಟು ಬೇಗ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿ ಬೃಹತ್ ಪ್ರತಿಭಟನಾ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದೆ ಫ್ರೀಡಂ ಪಾರ್ಕ್ನಲ್ಲಿ. ಇದಕ್ಕೆ ಒಬ್ಬ ಕನ್ನಡಿಗನಾಗಿ ನನ್ನ ಸಂಪೂರ್ಣವಾದ ಬೆಂಬಲವಿದೆ. ನೀವು ಸಹ ಎಲ್ಲ ಕನ್ನಡಿಗರು ಬೆಂಬಲಿಸಿ ಅಂತ ಕೇಳ್ಕೊಳ್ತೀನಿ. ಈ ಒಂದು ಧರಣಿ ಪ್ರತಿಭಟನೆ ಸತ್ಯಾಗ್ರಹ ಏನಿದೆ ಯಶಸ್ವಿಯಾಗಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪೂಜಾ ಗಾಂಧಿ ಮಾತಾಡ್ತಾ ಇದ್ದೀನಿ. ಒಂದು ಭಾಷೆ ಉಳಿಬೇಕಾದ್ರೆ ಎರಡು ಕಾರಣ ಇರುತ್ತೆ. ಮೊದಲನೇದು, ಆ ಭಾಷೆ ಬಗ್ಗೆ ಪ್ರೀತಿ ಇರಬೇಕು, ಆ ಭಾಷೆ ಬಗ್ಗೆ ಹೆಮ್ಮೆ ಇರಬೇಕು, ಆ ಭಾಷೆ ಬಗ್ಗೆ ಅಭಿಮಾನ ಇರಬೇಕು. ಎರಡನೇ ಕಾರಣ ಏನಂದ್ರೆ, ಆ ಭಾಷೆ ಉದ್ಯೋಗದ ಭಾಷೆ ಆಗಿರ್ಬೇಕು, ಆ ಭಾಷೆ ಅನ್ನದ ಭಾಷೆ ಆಗಬೇಕು. ಆದ್ರಿಂದ ಕರ್ನಾಟಕದ ಕೈಗಾರಿಕೆಗಳಲ್ಲಿ ಕನ್ನಡಿಗರಿಗೆ ಶೇಕಡ ನೂರರಷ್ಟು ಮೀಸಲಾತಿ ಸಿಗಬೇಕು. ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೊದಲ ಹಕ್ಕು ಸಿಕ್ಕಬೇಕು. ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೊದಲ ಆದ್ಯತೆ ಸಿಗಬೇಕು. ಇದು ಕನ್ನಡ ಭಾಷೆ ಬೆಳವಣಿಗೆ ದೃಷ್ಟಿಯಿಂದ ತುಂಬಾ ಮುಖ್ಯ ಆಗುತ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀ ನಾರಾಯಣ ಗೌಡ ನೇತೃತ್ವದಲ್ಲಿ ಜುಲೈ ಒಂದನೇ ತಾರೀಕು ಬೃಹತ್ ಸಭೆ ಆಯೋಜನೆ ಆಗ್ತಾ ಇದೆ. ಈ ಹೋರಾಟಕ್ಕೆ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಕನ್ನಡ ಕಟ್ಟೋ ಕೆಲಸನ ಜೊತೆಯಾಗಿ ಮಾಡೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.